ಕೊಟ್ಟಿದ್ದೀನಿ, ಬರ್ದಿದ್ದೀನಿ ಕೇಸು. ನಾಳೆ ಆದ್ರೆ ತಗೊಂಡು ಮಕ್ಕಳಿಗೆ ಮಕ್ಕಳ ಮನೆ ಕಳಿಸ್ತೀನಿ, ನಿಮಗೆ ಒಯ್ದು ಸ್ಟೇಷನ್ ಹಾಕ್ತೀನಿ.
ನಾನು ನಾಳೆ ಸ್ಕೂಲ್ ಟ್ರಿಪ್ಪಿಗೆ ಬರಲ್ಲ.
ನಾಳೆ ನೀವು ಹೇಳಿದೆ ನಿಮಗೆ ಬಾ ನಾಳೆ ಬಂದ್ರೆ ಈ ಗಾಡಿ ಸಿಕ್ಕರೆ ನನಗೆ ನಿಮಗೆ ಒಯ್ದು ಸ್ಟೇಷನ್ದಾಗ ಗಾಡಿ ಹಾಕ್ತೀನಿ. ನಿಮ್ಗೆ ಏನು ದಂಡ ಹಾಕ್ಬಾರ್ದು, ದಂಡ ಕಟ್ಕೋಬೇಕು ನೀವು. ದಂಡ ಬರ್ತೀನಿ ಈಗ. ನಾಳೆಯಿಂದ ಮಕ್ಕಳಿಗೆ ಈ ಥರ ತರೋದಲ್ಲ, ಏನು ಸಿಸ್ಟಮೆಟಿಕ್ ಅದ, ಏನು ಕಾನೂನು ಅದ, ಕಾನೂನು ಪ್ರಕಾರ ಬರಬೇಕು, ಅಷ್ಟು ಜನಕ್ಕೆ ಹಾಕೋಬೇಕಷ್ಟೇ. ನೀವು ಇಪ್ಪತ್ತು ಜನ, ಹದಿನೈದು ಜನ, ಹತ್ತು ಜನ ಹಾಕೋ ಬರಂಗಿಲ್ಲ. ನಿಮ್ಗೆ ಎಷ್ಟು ಕೆಪಾಸಿಟಿ ಅದಕ್ಕಿಂತ ಒಂದು ಎರಡು ಏನೋ ಆಗಿ ಬರೀ ಮಕ್ಕಳು ಅಷ್ಟೇ. ಅಂತಂದ್ರೆ ಅವ್ರ ಜೀವ ಅಲ್ವಾ ಅವ್ರಿಗೆ. ಅದಕ್ಕಾಗಿ ನಿಮಗೆ ಇವತ್ತು ಲಾಸ್ಟ್ ಬರ್ತಿದ್ದೀನಿ, ಏನು ದಂಡ ಬರೋದು ಕಟ್ಕೊಳ್ಳಿ. ನಾಳೆ ನೆಕ್ಸ್ಟ್ ಡೇ ರಿಪೀಟ್ ಆದರೆ ಸೆಕೆಂಡ್ ಟೈಮ್ಗೆ ಡಬಲ್ ದಂಡ ಹಾಕದೆ ಹೋಗಿ ಒಳಗೆ ಗಾಡಿ ಹಾಕ್ತೀನಪ್ಪ ಗೌಡ್ರೆ, ತಪ್ಪು ತಿಳ್ಕೊಬೇಡಿ ನೀವು, ಸರಿನಾ? ಮಕ್ಕಳ ಜೀವ ಅದೇ, ಮಕ್ಕಳಿಗಾಗಿ ಎಲ್ಲ ಬದುಕೋದು ಮಕ್ ಮಾಡಿದ್ರೆ ಮಕ್ಕಳಿಗಾಗಿ. ಏನು ಹೆಚ್ಚು ಕಮ್ಮಿ ಮಾಡಿದ್ರೆ ಸಣ್ಣ ಮಗು ಅದು ಇನ್ನು ಬೆಳಿಬೇಕಾಗುತ್ತೆ. ಅಷ್ಟು ಹಾಕಿದ್ರೆ ಯಾವ ಉಸಿರು ಕಟ್ಟೋದು ಏನು ಮಾಡ್ತೀರಾ? ಸ್ಟ್ಯಾಂಪೇಡ್ ಆಗಿ ಮೊನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂ ಬೆಂಗಳೂರು ಸತ್ರು ತುಳಿತಕ್ಕೆ, ಕಾಲು ತುಳಿತಕ್ಕೆ ದಟ್ಟಣೆಗಾಗಿ. ಉಪಹಾರ ನಿಯಮದ ಶ್ರೇಮ ನೋಡ್ಕೊಂಡು ಮಕ್ಕಳು ಸತ್ರು ನಲವತ್ತೈದು ಜನ. ನಿಮ್ಗದ ಅದು ಅದು ಕಲ್ಪನೆ ಬರಂಗಿಲ್ಲ. ನಿಮಗೇನು ನಾನು ಉಳ್ಕೊಬೇಕು, ಹೋಗ್ಕೊಂಡು ಹಾಕೊಂಡು ಹೋಗ್ಬೇಕಷ್ಟೇ. ಹಾ,
ನಾನೀಗ ಮಾತಾಡಿದ್ರೆ ನಿಮ್ಗೆ ಬೇಜಾರಾಗುತ್ತೆ ಸರ್.
ಬೇಜಾರಿಲ್ಲ, ಸೈನ್ ಮಾಡಿ.
ಎಲ್ಲೋ ಬೋರ್ಡ್ ಮಾಡ್ಕೊಂಡು ಲಿಮಿಟೆಡ್ ಮಕ್ಕಳು ಹಾಕೊಂಡು ಹೋಗಿ ಏನಾರು ಆದ್ರೆ ಅದಕ್ಕೆ ಏನಾದ್ರು ಅದಕ್ಕೆ
ಎಲ್ಲ ಲಿಮಿಟೆಡ್ ಲಿಮಿಟೆಡ್ ಮಕ್ಕಳು. ಎಲ್ಲೋ ಬೋರ್ಡ್ ಆದ್ರೆ ಅವ್ರು ಇನ್ಸೂರೆನ್ಸ್ ಕ್ಲೇಮ್ ಹಾಕೋದು, ನಿನಗೆ ಏನು ಕ್ಲೇಮ್ ಆಗಂಗಿಲ್ಲ. ಈಗ ಏನ್ ಮಕ್ಕಳಿಗೆ ಏನಾದ್ರೆ ನಿನಗೆ ಇನ್ಸೂರೆನ್ಸ್ ಕಂಪ್ನಿ ಒಂದು ಪೈಸೆ ಕೊಡಂಗಿಲ್ಲ ನಿನಗೆ. ಯಾಕೆ ಗೊತ್ತಾ? ನೀನು ಮಾಡೋದು ಹೋಯ್ತಾ.
ಈಗ ಎಲ್ಲೋ ಬೋರ್ಡ್ ಹಾಕಿದ್ರೆ ಲಿಮಿಟೇಷನ್ ಮಕ್ಕಳು ಅಂತ ಇರೋದು ಮತ್ತೆ ಜಾಸ್ತಿ ಆದ ತಕ್ಷಣ ಅದಕ್ಕೂ ಪೆನಾಲ್ಟಿ ಹಾಕ್ತಾರೆ.
ಲಿಮಿಟೇಷನ್ ಮಾಡೋದು ಸೈನ್ ಸೈನ್ ಜಾಸ್ತಿ ಪೆನಾಲ್ಟಿ ಬರ್ತದೆ. ಎಷ್ಟು ಬೇಕು ಅಷ್ಟೇ ಇರಬೇಕು. ಏನು ಕೆಪಾಸಿಟಿ, ಒಂದಕ್ಕೆ ಕೆಪಾಸಿಟಿ ಇರ್ತದೆ, ಅಷ್ಟಕ್ಕಿಂತ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಓಕೆ. ಒಂದೇನೋ ಒಂದು ಅರ್ಧ ಒಂದು ಮಕ್ಕಳು ಬರ್ಲಿಕ್ಕೆ ಹೆಚ್ಚಿಗೆ ಬಂದ್ರೆ, ಈಗ ಜಾಸ್ತಿ ಅಷ್ಟೆಲ್ಲ ಮಾಡಿದ್ರೆ ಅದು ಆಗಂಗಿಲ್ಲ.
ಏನಾಯ್ತು ನೋಡಿ. ಈಗ ನಾಳೆ ನಾನು ಪೇರೆಂಟಿಗೆ ಹೇಳಿ ಸ್ಕೂಲ್ ಟ್ರಿಪ್ಪಿಗೆ ಬರಲ್ಲ, ಆ ಮಕ್ಕಳು ಮನೇಲಿ ಇದ್ರೆ ಇರ್ಲಿ.
ಆಯ್ತು, ಬರಬೇಡಿ ಬರಬೇಡಿ. ಅವ್ರ ಅವ್ರ ಪೇರೆಂಟ್ ಜಿಮ್ಮೆದಾರಿ, ಪೇರೆಂಟ್ ಅವ್ರು ಏನು ವ್ಯವಸ್ಥೆ ಮಾಡ್ತಾರೆ.
ಆಯ್ತು ಸರ್, ನಾನು ನಾಳೆ ಬರಲ್ಲ ತಗೊಳ್ಳಿ.
ಹಾ
ನನ್ನ ಎರಡು ಮಕ್ಳಿದಾವೆ, ಬೈಕಲ್ಲಿ ಡ್ರಾಪ್ ಮಾಡ್ತೀನಿ. ನಾಳೆಯಿಂದ ಬರಲ್ಲ. ನೀವು ಅದು ಯಾರಿಗಾದ್ರೂ ಇದು ಮಾಡಿ.
ಹಾ ಕಾಗದ ಹೇಳಿ ಒಂದನೇ ತಾರೀಕು ತರಗತಿಯವರಿಗೆ ಸರ್ಕಾರ ಎಲ್ಲ ಫ್ರೀ ಮಾಡಿದೆ.
ಎಲ್ಲ ಈಗ ಎಲ್ಲೋ ಬೋರ್ಡ್ ಇದ್ರೆ ಕಳ್ಸಿ. ಈಗ ಎಲ್ಲೋ ಬೋರ್ಡ್ ಯಾರು ಇದ್ರೆ ಎಲ್ಲೋ ಬೋರ್ಡ್ ಇದ್ರೆ ಕಳ್ಸಿ.
ಹಾ, ಸರ್ಕಾರ ಬಸ್ ಫ್ರೀ ಇದೆ, ಸರ್ಕಾರ ಬಸ್ ಬರ್ತದೆ ಹೋಗ್ತದೆ.
ಎಲ್ಲೆಲ್ಲಿಗೂ ಬಸ್ ಬರಲ್ಲ ಸರ್, ಇಂಟೀರಿಯರ್ ಹಳ್ಳಿ.
ಹಾ, ಹಾಕಿಸ್ಕೊಳ್ಳಿ ಬಸ್, ಹೋಗಿ ಹಾಕಿಸ್ಕೊಳ್ಳಿ ಮರ. K S R T C ಹೇಳಿ.
ಯಾರು ಹಾಕ್ತಾರೆ ಸರ್? ಯಾರು ಹಾಕ್ತಾರೆ?
ಒನ್ ಪ್ಲಸ್ ಎಷ್ಟು ಏಳು ಏಳು ಹತ್ತು ಅಂದ್ರೆ ಹದಿನೇಳು ನೋಡಿ.
ಯಾರು ಹಾಕೋರು ಯಾರು?
ಇದು ನಿಮ್ದೆಲ್ಲ ಇದನ್ನೇ ದಂಧನೆ ಆಗ್ಬಿಟ್ಟು ಎಲ್ಲ ನೋಡ್ತಾ ಇದ್ದೀನಿ ನಾನು. ಎಲ್ಲರಿಗೆ ಎಲ್ಲ ಕಂಪ್ಲೇಂಟ್ ಬರೀತಾರೆ, ಎಲ್ಲ ಮಾಡ್ತಾರೆ. ತೊಗೊಂಡು ಹೋಗಿ ಎತ್ಕೊಂಡು ನಿಮ್ದೆಲ್ಲ ಕಾಗದ ಪತ್ರ ತೊಗೊಳ್ಳಿ, ಮಾಡ್ಕೊಳ್ಳಿ.
ಆಯ್ತು ಸರ್.
ನಾಳೆಯಿಂದ ಬಂದ್ರೆ ಬಿಡಂಗಿಲ್ಲ ನೋಡಿ ದೋಸ್ತ, ನಿಂಗೆ ಹೇಳ್ತೀನಿ ಈಗಿಂದ. ಇದೊಂದು ವಾರ್ನಿಂಗ್ ವಾರ್ನಿಂಗ್ ಕೊಟ್ಟಿದ್ದೀನಿ, ಇದೊಂದ್ಸಲ ಹೇಳಿ ನೋಡೋಣ.
ಯೂಸ್ ಆಗಲ್ಲ, ಎಲ್ಲ ಕಡೆಗೂ ಯೂಸ್ ಆಗಲ್ಲ.
ನೀನು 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 ನೋಡಿ, ಪ್ರತಿಯೊಬ್ಬರು ತಮ್ಮ ತಮ್ಮ ಕಾನೂನು ಉಪಯೋಗ ಮಾಡಿ ಎಲ್ಲರೂ ಹಾಕ್ತಾರೆ.
ಟೌನಿಗೆ ಯೂಸ್ ಆಗ್ಬೋದು, ಹಳ್ಳಿ ಮನೆಗೆಲ್ಲ ಯೂಸ್ ಆಗಲ್ಲ.
ಯಾರಿಗೂ ಮತ್ತೊಂದು ಹೇಳೋದು ಬೇಕಾಗಿಲ್ಲ. ನಾನು ನಾ ಕಾನೂನು ಉಪಯೋಗ ಮಾಡಿ ಅವರು ಮಾಡ್ತಾರೆ, ಅವರು ಮಾಡಬೇಕು. ಎಲ್ಲರೂ ಪ್ರತಿಯೊಬ್ಬರು ಮಾಡಿದ್ರೆ ಕಾನೂನು ಒಂದು ಲೆವೆಲ್ ಕರೆಕ್ಟಾಗಿ ಉಭಯ ಆಗ್ತದೆ. ಈಗ ನೀನು ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಅವ್ರು ಹೋಗ್ತಾರೆ ಇವ್ರು ಹೋಗ್ತಾರೆ ಅಂದರೆ ಹಂಗೆ ಹೇಳಿ ತಪ್ಪದು.
ನಾನು ಬೇರೆಯವ್ರ ಬಗ್ಗೆ ಹೇಳಲ್ಲ, ಬೇರೆಯವ್ರ ಬಗ್ಗೆ ಹೇಳಲ್ಲ.
ಹಾಂ, ಬೇರೆ ಬಗ್ಗೆ ಅದು ನಿನ್ನ ಬಗ್ಗೆ ಇವತ್ತು ನಿನಗೆ ಹೇಳಿದ್ದೀನಿ, ಇಷ್ಟು ಮಕ್ಕಳು ಹಾಕೊಂಡು ಹೋಗಂಗಿಲ್ಲ. ನಾಳೆ ಹಾಕೊಂಡು ಬಂದು ಒಂದು ವೇಳೆ ನೀನೇ ಸಿಕ್ಕರೆ ಒಳ್ಳೆ ನಾಳೆ ಬಂದಾಗ ನಿನ್ನ ಗಾಡಿ ನಾನು ಇಂಪೌಂಡ್ ಮಾಡ್ತೀನಿ, ಗಾಡಿ ಹೋಗಿ ಪ್ರಾಸಿಕ್ಯೂಷನ್ ಹಾಕ್ತೀನಿ. ಇವತ್ತು ಸಿ ಆರ್ ಚೆಕ್ ಬಿಟ್ಟು ಬರೆದು ಕೊಟ್ಟಿದ್ದೀನಿ, ಅದ್ರ ಬಗ್ಗೆ ಏನು ದಂಡ ಬರ್ದೆ ಕಟ್ಕೊ. ನಾಳೆ ಫಸ್ಟ್ ವಾರ್ನಿಂಗ್, ಸೆಕೆಂಡ್ ಟೈಮ್ offence ಮಾಡಿದ್ರೆ ನೀನು ಹಿಂಗೆ ಇದೇ ಥರ ಮಾಡಿದ್ರೆ ನಿನ್ನ ಗಾಡಿ ಒಳಗೆ ಹಾಕ್ತೀನಿ, ಕಾನೂನು ಪ್ರಕ್ರಿಯೆ ಏನು ಮಾಡೋಕೆ ಮಾಡಿಸ್ತೀವಿ ಅಷ್ಟೇ. ಆಯಿತಾ?
ಈಗೆಲ್ಲ
ನೀವು ನೀವು ಅಧಿಕಾರಿ ರೀ, ಎಷ್ಟು ನಿಮ್ಗೂ ಅಧಿಕಾರ ಇದೆ, ಅವ್ರಿಗೆ ತಿಳಿ ಕೇಳಿ ತಿಳಿ ಕೇಳಿರಿ, ಡ್ರೈವರ್ಗೆ ಹೇಳಿ.
ಇಲ್ಲ ಇಲ್ಲ ಸರ್, ನಾವು ಇಲ್ಲ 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 ಅಲ್ಲ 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 ಇಲ್ಲ ಸರ್, ಏನಾಗುತ್ತೆ ಗೊತ್ತಾ ಸರ್, ನಾವು ನಾವು ಠರಾವು ಮಾಡಿದ್ವಿ ಸರ್.
ಹಾ
ಅವ್ರು ಏನಂತಾರೆ, ಸ್ಟೇಷನ್ಗೆ ಅದು ಕಂಪ್ಲೇಂಟ್ ಕೊಡಕ್ಕೆ ಹೋಗಿ ಅವ್ರು ಇಲ್ಲ ಇಲ್ಲ ಅವ್ರು ಏನಂತಾರೆ, ಸಾರಿಗೆ ಇಲಾಖೆ ಸಂಬಂಧಪಟ್ಟಂತ ನಿಮಗೆ ಅಥವಾ ನೀವು ಡಿಪೋದರಿಗೆ ತಿಳಿಸಿ ಅಂತ. ಡಿಪೋದರಿಗೆ ತಿಳಿಸಿ ಸರ್.
ನೋಡಿ, ಸಾರಿಗೆ ಇಲಾಖೆಯಲ್ಲಿ ಎರಡು ವಿಧ ಇದೆ.
ಅಲ್ಲ
ಸಾರಿಗೆ ಒಂದು ಆರ್ ಟಿ ಒ, ಒಂದು ಸಾರಿಗೆ ಇಲಾಖೆ. R T O S P ಸಾರಿಗೆ ಇಲಾಖೆ, ಇವರು K S R T C ನಿಗಮ ಮಂಡಳಿಗಳು ಇವರೆಲ್ಲ. ಸರ್ಕಾರ ಅಂಡರ್ ನಿಗಮ ಮಂಡಳಿಗಳು K S R T C ಸಾರಿಗೆ ಎಲ್ಲ ಬಂದು ನಿಗಮ ಮಂಡಳಿಗಳು, ಅದು ಸೆಮಿ ಗೌರ್ಮೆಂಟ್.
ಅಲ್ಲ ಅಲ್ಲ ಸೆಮಿ ಗೌರ್ಮೆಂಟ್ ಅದು ಗೌರ್ಮೆಂಟ್ ಅಂಡರ್ ಅಲ್ಲ ಸರ್.
ಇರ್ಲಿ, ಗೌರ್ಮೆಂಟ್ ಅಂಡರ್ ಆಗಿದೆ. ನೀವು ಹೇಳಿ ಕಂಪ್ಲೇಂಟ್ ಕೊಡಿ, ನಮಗೂ ಕೊಡಿ, ಅವ್ರಿಗೂ ಕೊಡಿ, ಕಂಪ್ಲೇಂಟ್ ಕೊಡಿ.
ಅಲ್ಲ, ನಾವೀಗ ಏನು ಸರ, ಮೌಖಿಕವಾಗಿ ನೀವು ಸಾರಿಗೆ ಇಲಾಖೆ ಅಧಿಕಾರಿ ಇದ್ದೀರಿ, ನಿಮಗೆ ನಾವು ತಿಳಿಸ್ತೀವಿ ಯಾಕೆ ಇಲ್ಲ.
ನಮಗೆ ಕೆ ಎಸ್ ಆರ್ ಟಿ ಸಿ ಮೇಲೆ ಹಿಂಗಿಲ್ಲ. K S R T C ಹೇಳಿ, ನಮ್ಗೆ ನೀವು ಹೇಳಿ, ಹೆಂಗ್ ನಾವು ಮಾಡೋಂತೆ.
ಅಲ್ಲ, ನೀವು ಸರ್ ನೀವು ಆರ್ಡರ್ ಮಾಡೋ ಅಂತ ಹುದ್ದೆಯಲ್ಲಿ ಇದ್ದೀರಿ ಸರ್. ಅಲ್ಲ ಅಲ್ಲ ನೀವು ಆರ್ಡರ್ ಮಾಡೋ ಅಂತ ಹುದ್ದೆಯಲ್ಲಿ ಇದ್ದೀರಿ ಸರ್.
ನೀವು ಹೇಳಿ, ಇಂಥ ಡ್ರೈವರ್, ಇಂಥ ನಮ್ಮ ಬಸ್, ಇಂಥ ಹೇಳಿ, ಅವನ ಮೇಲೆ ಕೇಸ್ ಬರೋಣ.
ಅಲ್ಲ, ಏನಾಗುತ್ತೆ ಸರ್, ಸಿರ್ಸಿ ಡಿಪೋದರಲ್ಲ ಎಕ್ಸಾಕ್ಟ್ಲಿ ಸರ್, ಈ ಉತ್ತರ ಕರ್ನಾಟಕದವ್ರು ಬರ್ತಾರಲ್ಲ, ಅವರು ಸಿಕ್ಕಾಪಟ್ಟೆ ಸ್ಪೀಡ್ ಬರ್ತಾರೆ
ಯಾರೇ ಇರ್ಲಿ ನೋಡಿ, ಇಂಥ ಬಸ್ಸು, ಇಂಥ ಬಸ್, ಇಂಥ ಇಂಥ ಬರೀರಿ.
ಅಲ್ಲ ಅದೇ ಸರ್, ಅದೆಲ್ಲ ಈಗ ಸ್ಪೀಡ್ ಹೋಗೋ ಗಾಡಿ ನಾವ್ ಹೆಂಗ್ ನೋಟ್ ಮಾಡ್ತೀವಿ ಸರ್?
ನಿಮಗೇನೆ.
ಡ್ರೈವರ್ ಇದು ಫೋನ್ ಮಾಡೋಕ್ಕಾಗಲ್ಲ.
ಅಷ್ಟೇನೆ ಜೀವನ ಜನದ್ದು. ಜನ ಬಡ್ದಾಡೋದೇ ಅಧಿಕಾರಕ್ಕೆ. ಏನ್ಕೆ ಅಂದ್ರೆ ಈ ತರ ಮಾಡೋದಕ್ಕೆ ಅಲ್ವಾ? ಈಗ ಒಬ್ಬ ಎಂಪ್ಲಾಯ್ಸ್ ಇರ್ಬೋದು, ರಾಜಕಾರಣಿಗಳು ಇರ್ಬೋದು. ಈಗ ಎಲ್ರಿಗೇನೆ ಎಲ್ಲಿ ಇಲ್ಲೇ ಪಬ್ಲಿಕ್ ಇದಾರೆ, ಓಕೆ. ಎಲ್ಲ ಎರಡ್ ಸಾವಿರ ತಳ್ಳಿ ಕೊಟ್ರೆ ಸುಮ್ನೆ ಹೋಗಲ್ವಾ? ಮಡ್ಚಿ ನಿಮ್ಗೆ ಸೈಡಿಗೆ ಕೊಟ್ರೆ ತಗೊಂಡೋಗಲ್ವಾ? ಕಾನೂನು ಅಂತಾರೆ. ನಾನು ವೈಟ್ ಬೋರ್ಡ್ ಮಾಡಿದ್ದೀನಿ, ಅಫೆನ್ಸ್ ನನಗೆ ಗೊತ್ತು. ನಾ ಬಾಡಿಗೆ ಮಾಡ್ತಾ ಇಲ್ಲ. ಬೆಳಿಗ್ಗೆ ಸಂಜೆ ನನ್ನ ಮಕ್ಳಿದ್ದಾರೆ, ಜೊತೆಗೆ ಅಕ್ಕಪಕ್ಕದವ್ರು ನನ್ನ ಹತ್ತು ಮಕ್ಕಳು ಕಳಿಸ್ತಿದ್ದಾರೆ. ನಂದು ಪೆಟ್ರೋಲ್ ಗಾಡಿ ಹದಿನೈದರಿಂದ ಹದಿನಾರು ಸಾವಿರ ರೂಪಾಯಿ ತಿಂಗಳ ಪೆಟ್ರೋಲಿಗೆ ಬರುತ್ತೆ. ನನಗೆ ಸಿಗೋದ ಹದಿನೆಂಟು ಸಾವಿರ. ಎರಡ್ ಸಾವಿರ ರೂಪಾಯಿ ನಾನು ಈಗ ಇದೆಲ್ಲ ಮಾಡ್ಕೋಬೇಕಾ? ಅದಕ್ಕೆ ವೈಟ್ ಎಲ್ಲ ಬೋರ್ಡ್ ಇದ್ದವ್ರು ಕಳಿಸ್ಕೊಡಿ, ಅಷ್ಟು ಮಕ್ಕಳು ಇಲ್ಲೇ ಇಳಿಸ್ತೀನಿ ಅಂದ್ರೆ ಅದಾಗಲ್ಲ ಅಂತಾರೆ. ಆ? ಯಾವ ರೀತಿ ಕಾನೂನು? ಏನು ಒಂದು ಮಾನವೀಯತೆ ಬೇಡ? ನಾನು ನಾಳೆ ಇಪ್ಪತ್ತು ಮಕ್ಕಳು ಭವಿಷ್ಯ ಹಾಳು. ಯಾರಾದ್ರೂ ಇದ್ರೆ ಗೌರವಯುತವಾಗಿ ಆ ಏನ್ ಕೊಡ್ತಾರೆ ತಗೊಂಡು ಎಲ್ಲ ಬೋರ್ಡ್ ಇದ್ದವ್ರು ಮಾಡ್ಲಿ ಸ್ಕೂಲ್ ಟ್ರಿಪ್. ನಾನು ಅದ್ರ ಬಗ್ಗೆ ಅಲ್ಲ ಅನ್ನಲ್ಲ. ನಾವು ನಾಳೆ ಬರಲ್ಲ. ನನಗೆ ಜನ ಜಾನುವಾರು ಇದ್ದಾವೆ, ಜ- ಜಮೀನ್ ಇದೆ, ತೋಟ ಇದೆ, ಮನೇಲಿ ದುಡ್ಕೊಂಡಿರ್ತೀನಿ. ನನ್ನ ಮಕ್ಕಳನ್ನು ಕಳ್ಸ್ಕೊಡ್ತೀನಿ ಅವ್ರ ಎಲ್ಲ ಬೋರ್ಡ್ ಗಾಡಿಗೆ. ನಾನು ಸೇಫ್ ಅಲ್ಲ.